ನಾವು ತೋಟಕ್ಕೆ ಯಾವ ರೀತಿ ಮಣ್ಣು ಹಾಕ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಮೊನ್ನೆ ತೋಟದ ಬೇಸಾಯ ಆಗ್ತಾ ಇರೋದು ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ. ಮೊನ್ನೆ ಅಡಿಕೆ ಗಿಡದ ಬುಡ ಎಲ್ಲ ಬಿಡಿಸಿ ಗೊಬ್ಬರನ ಹಾಕೋದು ನಿಮಗೆ ತಿಳಿಸಿದ್ದೆ. ಇವತ್ತು ಉದಿ ಮುಚ್ಚಿ ಮತ್ತೆ ಅದ್ರ ಮೇಲೆ ಮಣ್ಣು ಹಾಕ್ತಾರೆ. ತೋಟಕ್ಕೆ ಮಣ್ಣು ಹಾಕೋದಾದರೆ ಯಾವ ರೀತಿ ಮಣ್ಣು ಒಳ್ಳೆಯದು ಮತ್ತು ಒಂದು ಅಡಿಕೆ ಮರಕ್ಕೆ ಎಷ್ಟು ಬುಟ್ಟಿ ಮಣ್ಣು ಬೇಕಾಗುತ್ತೆ ಅದೆಲ್ಲ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಾವು ಗೊಬ್ಬರ ಏನೋ ಅಡಿಕೆ ಗಿಡದ ಬುಡಕ್ಕೆ ಹಾಕಿರ್ತೀವಿ, ಆಮೇಲೆ ಗೊಬ್ಬರನ ಕ್ಲೀನಾಗಿ ಸುತ್ತನೂ ಸರ್ಸ್ಕೊಳ್ತೀವಿ. ಸರ್ಸಿ ಆದಮೇಲೆ ನಾವು ಬುಡ ಬಿಡಿಸುವಾಗ ಏನು ಮಣ್ಣು ಸೈಡಲ್ಲಿ ತೆಗೆದು ಹಾಕಿರ್ತೀವಿ, ಅದೇ ಮಣ್ಣನ್ನು ಕ್ಲೀನಾಗೆಲ್ಲ ಮುಚ್ಕೊಂಡಿರ್ತೀವಿ ಗೊ ಅದೇ ಗೊಬ್ಬರದ ಮೇಲೆ. ಸ್ವಲ್ಪ ಎರಡು ದಿವಸ ಮಣ್ಣು ಹಾಕೋದು ಲೇಟ್ ಆದರೂ ತೊಂದರೆ ಇಲ್ಲ, ನಾವು ಕ್ಲೀನಾಗಿ ಮಣ್ಣನ್ನು ಅದೇ ಮಣ್ಣನ್ನು ಮುಚ್ಕೊಂಡಿರ್ತೀವಲ್ಲ, ಹಾಗಾಗಿ ಕ್ಲೀನಾಗಿರುತ್ತೆ. ನೋಡಿ, ನಾವು ಬುಡ ಬಿಡಿಸಿದ ಮಣ್ಣನ್ನೇ ಹಾರಿನಲ್ಲಿ ಕ್ಲೀನಾಗಿ ಎಲ್ಲ ಗೊಬ್ಬರದ ಮೇಲೆ ಹಾಕಿದ್ದು ನೀವು ನೋಡ್ಬೋದು. ನಾವಿದಕ್ಕೆ ಉದಿ ಮುಚ್ಚೋದು ಅಥವಾ ಉದಿ ತಟ್ಟೋದಂತ ಹೇಳ್ತೀವಿ. ನಿಮ್ಮ ಕಡೆ ಏನಂತ ಕರಿತೀರಿ ಅಂತ ಕಮೆಂಟ್ ಮಾಡಿ. ಈ ರೀತಿ ಮಾಡಿದಾಗ ತೋಟ ನೋಡಲಿಕ್ಕೂ ಸ್ವಲ್ಪ ನೀಟಾಗಿ ಕಾಣುತ್ತೆ. ಎಲ್ಲರೂ ಈ ರೀತಿ ಮಾಡಲ್ಲ, ಕೆಲವರು ಹಾಗೆ ಗೊಬ್ಬರದ ಮೇಲೆ ಮಣ್ಣು ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ನೇಹಿತರೆ, ನಾವು ಹೊರಗಡೆಯಿಂದ ಮಣ್ಣು ಹೊಡಿಸ್ಬೇಕಂತ ಇದ್ವು, ಆದರೆ ಆಗಲಿಲ್ಲ. ನಮ್ಮ ತೋಟದಲ್ಲೇ ಒಳ್ಳೆ ಮಣ್ಣಿತ್ತು, ಮತ್ತು ಅದನ್ನೇ ಮಾಡಿ ಹಾಕೋಣ ಅಂತ ಇಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಬನ್ನಿ ನೋಡಿ, ಇದೇ ಮಣ್ಣು ಹಾಕ್ತಾ ಇರೋದು ನಾವು ತೋಟಕ್ಕೆ. ನಿನ್ನೆ ಎಲ್ಲ ಫುಲ್ಲು ಮಣ್ಣು ಮಾಡಿದ್ವಿ, ಮಣ್ಣು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇವತ್ತು ಫುಲ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸ್ನೇಹಿತರೆ, ನಾವು ತೋಟಕ್ಕೆ ಯಾವ ಮಣ್ಣು ಒಳ್ಳೆಯದು ಅಂತ ನೋಡೋದಾದರೆ, ನಾವು ಕೆಂಪು ಮಣ್ಣು ಒಳ್ಳೆಯದು. ಕೆಂಪು ಮಣ್ಣಲ್ಲಿ ಜಂಬಿಟ್ಟಿಗೆ ಮಣ್ಣು ಅಂತ ಬರುತ್ತೆ, ಸ್ವಲ್ಪ ಮರಬು ಕಲ್ಲು ಅಂತ ಬರುತ್ತೆ, ಆ ಕಲ್ಲು ಮಣ್ಣು ತುಂಬ ಒಳ್ಳೆಯದು. ಇನ್ನೊಂದು ನಮ್ಮ ಕಡೆ ಕಾಕ್ತಾಳಿ ಮಣ್ಣು ಅಂತ ಬರುತ್ತೆ, ಜೈಡಿ ಮಣ್ಣು ಅಂತ ಬರುತ್ತೆ. ಅದೆರಡಕ್ಕಿಂತನೂ ನಿಮಗೆ ಫಸ್ಟ್ ಹೇಳಿದ್ನಲ್ಲ, ಆ ಮಣ್ಣು ಒಳ್ಳೆ ಇದ್ದರೆ ತುಂಬ ಒಳ್ಳೆಯದು. ನಮ್ದು ಈ ಮಣ್ಣು ತೋಟಕ್ಕೆ ಮಾತ್ರ ಹೇಳಿ ಮಾಡಿಸಿದ ಮಣ್ಣು, ಒಳ್ಳೆ ಮಣ್ಣು ಮಾತ್ರ. ಸ್ನೇಹಿತರೆ, ನಾವಿಲ್ಲಿ ಒಂದು ಅಡಿಕೆ ಮರಕ್ಕೆ ಎರಡರಿಂದ ಮೂರು ಬುಟ್ಟಿ ಮಣ್ಣು ಹಾಕ್ತಾ ಇದ್ದೀವಿ. ನಾವು ಅಡಿಕೆ ಮರದ್ದು ಸೈಜು ಮತ್ತು ಗೊಬ್ಬರ ಎಷ್ಟಿದೆ ನೋಡಿ ಅದ್ರ ಮೇಲೆ ಹಾಕ್ತಾ ಇದ್ದೀವಿ. ಮತ್ತು ಅವಶ್ಯಕತೆಗಿಂತ ಜಾಸ್ತಿ ಮಣ್ಣು ಹಾಕಿದ್ರೂ ತೋಟಕ್ಕೆ ಒಳ್ಳೇದಲ್ಲ, ಯಾಕಂದರೆ ಬೇರಿಗೆಲ್ಲ ಗಾಳಿ ಆಡಲ್ಲ, ಬೇರು ಸರಿಯಾಗಿ ಉಸಿರಾಡಲಿಕ್ಕೆ ಸಮಸ್ಯೆ ಆಗುತ್ತೆ. ಸ್ನೇಹಿತರೆ, ಅದ್ರ ಮಧ್ಯದಲ್ಲಿ ಇವತ್ತು ಲಾಸ್ಟ್ ಕೊನೆ ಕೊಯ್ಲು, ಇವತ್ತು ಲಾಸ್ಟಾಗಿ ಕೊನೆ ತಕ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಇವತ್ತೊಂದು ದಿವಸ ಕೊನೆ ತೆಗೆದ್ಬಿಟ್ರೆ ಮತ್ತೆ ಈ ವರ್ಷದ ಕೊನೆ ಮುಗ್ದಾಗೆ. ಈ ಕಡೆ ಮಣ್ಣು ಹಾಕೋರು ಇದ್ದಾರೆ, ಈ ಕಡೆ ಕೊನೆ ತೆಗಿಯೋರು ಬಂದಿದ್ದಾರೆ. ಇವತ್ತು ಸ್ವಲ್ಪ ತೋಟದಲ್ಲಿ ಫುಲ್ ಜನ ಇದ್ದಾರೆ ಇವತ್ತು. ಸ್ನೇಹಿತರೆ, ಈ ಸಲ ಅವರೇಜ್ ಕೊನೆ ನೋಡ್ಲಿಕ್ಕೆ ಹೋದರೆ ಈ ಸಲ ಕೊನೆ ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ಟೋಟಲಿ ನಮ್ಮ ಸರೌಂಡಲ್ಲಿ ಈ ಸಲ ಕೊನೆ ಸ್ವಲ್ಪ ಕಡಿಮೆನೆಯ. ನೋಡಿ, ಇಲ್ಲೊಂದು ಕೊನೆ ತೆಗಿತಾ ಇದ್ದಾರೆ, ಸ್ವಲ್ಪ ಕೊನೆ ದೊಡ್ಡದಿದೆ.
ನೋಡಿ, ಕೊನೆ ಎಲ್ಲ ಜಪ್ಪಿ ಉದುರು ಮಾಡ್ತಿದ್ದಾರೆ. ಈ ಸಲದ್ದು ಅಡಿಕೆ ಕೊನೆದೇನಿದ್ರು ಕೊನೆ ಆಟ ಈ ಸಲ. ನಾವು ಅಡಿಕೆಕಾಯಿ ಹಸಿಕಾಯಿ ತೂಕದ ಲೆಕ್ಕ ಕೊಟ್ಟಿರೋದು. ಸ್ನೇಹಿತರೆ, ನಿಮ್ಮ ಕಡೆ ಎಲ್ಲ ಅಡಿಕೆ ಫಸಲು ಹೇಗಿದೆ, ಪರವಾಗಿಲ್ವಾ ಏನು ತಿಳಿಸಿ. ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅಡಿಕೆ ಎಲ್ಲ ತೂಕ ಆಗುತ್ತೆ. ಅಡಿಕೆ ಎಲ್ಲ ತೂಕ ಆದಮೇಲೆ ಮಧ್ಯಾಹ್ನ ಮೇಲೆ ಒಂದು ಬಾಳೆಹೊನ್ನೂರು ಹೋಗೋ ಪ್ರೋಗ್ರಾಮ್ ಇದೆ. ಆ ಬಾಳೆಹೊನ್ನೂರು ಹೋಗುವಾಗ ಒಂದು ಒಳ್ಳೆ ಪ್ಲೇಸ್ ಇದೆ, ಅದನ್ನು ಸಹ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಬಾಳೆಹೊನ್ನೂರು ಹೋಗ್ತಾ ಇದ್ದೆ. ಬಾಳೆಹೊನ್ನೂರು ಹೋಗೋ ಮಧ್ಯದಲ್ಲಿ ಇದೇ ಪ್ಲೇಸು ನಾನು ಹೇಳಿರೋದು. ನಿಮಗೆ ನೋಡ್ಲಿಕ್ಕೆ ಒಳ್ಳೆ ಸೂಪರಾಗಿದೆ ಪ್ಲೇಸ್ ಮಾತ್ರ. ಇದು ಎಲ್ಲಿ ಸಿಗುತ್ತೆ ಅಂದರೆ ಕೊಪ್ಪದಿಂದ ಬಾಳೆಹೊನ್ನೂರಿಗೆ ಹೋಗ್ತಾ ಮೇಲ್ಪಾಲ್ ಮೇಲೆ ಬಾಳೆಹೊನ್ನೂರಿಗೆ ಹೋಗ್ತಾ ಸಿಗುತ್ತೆ. ಫುಲ್ಲು ಟೀ ಎಸ್ಟೇಟ್ ಇದೆ. ನಿಮ್ಗೆ ಎಲ್ಲಿ ಎಷ್ಟು ದೂರ ನೋಡಿದರೂ ಫುಲ್ಲು ಟೀ ಎಸ್ಟೇಟೇ ಕಣ್ಣಿಗೆ ಕಾಣುತ್ತೆ. ಮತ್ತು ಲೆಫ್ಟ್ ಸೈಡು ಕಾಫಿ ಎಸ್ಟೇಟು ಬರುತ್ತೆ. ಎರಡು ಕಡೆ ಒಳ್ಳೆ ವ್ಯೂ ಇದೆ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.